Yeah yeah money money fifty I one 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 is one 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 piece. So shawarma ತಿಂತಾ ಇದ್ದೀನಿ, ಹಂಡ್ರೆಡ್ ರುಪೀಸ್ ಅಂತೆ. ಟೇಸ್ಟು ಓಕೆ ಓಕೆ ಅಷ್ಟೇ, ಸ್ವಲ್ಪ ಜಾಸ್ತಿ ಬರುತ್ತೆ. ಇವಾಗ ಸಿಂಥೋಲ್ ಎರಡು ತಂದಿದ್ದೀನಿ. ಸೊ ಸಿಕ್ಸ್ಟಿ ರುಪೀಸ್ ಲೆಕ್ಕ ಇಟ್ಕೊಂಡ್ರೆ ನೋಡೋಣ ಎಷ್ಟು ದಿನ ಬರುತ್ತೆ ಇದಂತ. ಇನ್ನೂ ನಾಲ್ಕು ತರಬೇಕು. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ವೀಕ್ ಆಫ್ ಇರೋದ್ರಿಂದ ಸ್ವಲ್ಪ ಸ್ಪೆಷಲ್ ವೀಡಿಯೋ ಮಾಡಬೇಕು. ನನಗೂ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಫಸ್ಟ್ ಇವಾಗ ಇಲ್ಲಿ ಕೆ ಪಿ ಎನ್ ಮಾರ್ಟ್ ಹೋಗಿ ಸೋಪ್ ತೊಗೊಬರ್ಬೇಕು. ಸೋಪ್ ಸ್ನಾನ ಮಾಡಿಲ್ಲ, ಇವಾಗ ಸ್ನಾನ ಮಾಡಬೇಕು. ಸೊ ಮತ್ತೆ ಅಲ್ಲಿಂದ ಹೊರಗಡೆ ಹೋಗೋಣ. ಹೊರಗಡೆ ಹೋಗಿ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಸ್ವಲ್ಪ ಡಿಫ್ರೆಂಟ್ ಮಾಡೋಣ ಅಂತಿದ್ದೀನಿ ವೀಡಿಯೋ, ಓಕೆನಾ? ಸೊ ಇವಾಗ ಊಟ ಟೈಮ್, ಇವಾಗಷ್ಟೇ ಸ್ನಾನ ಮಾಡಿ ಬಂದಿದ್ದೀನಿ. ಸೊ ಊಟ ನೋಡಿ, ಅನ್ನ, ಬೇಳೆ ಸಾರು, ಇದೇನೋ ಸ್ವಲ್ಪ ವೆಜ್ ಏನೋ ಇದೆ ಗೊತ್ತಿಲ್ಲ, ಉಪ್ಪಿನಕಾಯಿ. ಸೊ ಸ್ವೀಟಿಗೆ ನಾನು ತಂದಿರೋದು ನೋಡಿ ಇದೆ, ಇದು ತಿನ್ನೋಣ ಇವತ್ತು. ಸೊ ಇವತ್ತು ಏನು ಆ ಥರ ಡಿಫ್ರೆಂಟ್ ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಫನ್ನಿ ವೀಡಿಯೋ ಏನೋ ಮಾಡೋಣ ಅಂದ್ಕೊಂಡೆ, ಆದರೆ ಕ್ಯಾಮ್ರಾಮ್ಯಾನ್ ಇದ್ರೇ ಆ ಥರ ವೀಡಿಯೋ ಮಾಡೋಕ್ಕಾಗೋದು. ಯಾರಾದರೂ ಒಬ್ಬರು ಹಿಂಗೆ ಇಟ್ಕೊಂಡ್ರೆ ಸೊ ನಾನು ಎಲ್ಲಿ ಶೂಟ್ ಮಾಡಿ ನಾನು ಅವ್ರ ಜೊತೆ ಮಾತಾಡ್ಬೋದು. ಇಲ್ಲಾಂದರೆ ನಾನೇ ಕ್ಯಾಮ್ರಾ ನೋಡಲಾ ಇಲ್ಲ ಅವ್ರನ್ನ ಮಾತಾಡ್ಸ್ಲಾ, ನನಗೇನೂ ಗೊತ್ತಾಗಲ್ಲ. ಸೊ ಅದಕ್ಕೆ ಆ ಪ್ಲ್ಯಾನ್ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ ಇವತ್ತಿಗಷ್ಟೇ. ಸೊ ನೋಡೋಣ, ಯಾರಿಗಾದರೂ ಸಿಕ್ಕಿದ್ರೆ ಸೊ ಅವ್ರ ಜೊತೆ ಅವ್ರನ್ನ ಕರ್ಕೊಂಡು ಅವ್ರನ್ನ ಕ್ಯಾಮ್ರಾಮ್ಯಾನ್ ಮಾಡಿಕೊಂಡು ವೀಡಿಯೋ ಮಾಡ್ಬೋದು. ಇಲ್ಲಾಂದರೆ ನೋಡೋಣ. ಇವತ್ತಂತೂ ಇಲ್ಲ, ಇವತ್ತು ಜಸ್ಟ್ ಒಂದು ವ್ಲಾಗ್ ಅಷ್ಟೇ. ಸೊ ಹೊರಗಡೆ ಹೋಗೋಣ, ನೈಟ್ shawarma ತಿನ್ನೋಕೆ ಹೋಗೋಣ ಅಂತಿದ್ದೀನಿ. ಅಂದರೆ ಇವಾಗ ನೈಟ್ ಅಂದರೆ ಇವಾಗ ಅಷ್ಟೇ, ಇವಾಗ ಹೋಗಿ ಬರೋದು ಇವಾಗ ನಾಲ್ಕೂವರೆ ಆಗಿರ್ಬೋದು. ಸೊ ಹೋಗಿ ಬರುವಾಗ ಐದುವರೆ ಆರು ಗಂಟೆ ಆಗ್ಬೋದು. ಒಂದು ಹತ್ತು ನಿಮಿಷ ಬರೋಣ, ಆರು ಗಂಟೆಗೆ ಹೊರಡೋಣ, ಹೋಗಿ shawarma ತಿಂದು ಬರೋಣ, ಓಕೆನಾ? ಈ ಒಂದು ಲೊಕೇಶನಲ್ಲಿ ಬರ್ತಾ ಇದ್ದಂಗೆ ಚೆನ್ನಾಗಿ ಕಾಣಿಸೋದಂದರೆ ಈ ಹೂಗಳಷ್ಟೇ ಅಪ್ಪ, ಎಷ್ಟು ಸಖತ್ತಾಗಿದೆ ಎಲ್ಲ ಕಲರ್ ಕಲರಾಗಿ. ಸೊ ನಾನು ಆ ಕಡೆ ಹೋಗುವಾಗ ಮಳೆ ಇರಲಿಲ್ಲ, ಫುಲ್ ಮಳೆ ಹೊಡೆದ್ಬಿಟ್ಟಿದ್ದಿಲ್ಲ ಅಂತೂ. ಸೊ ಅದಕ್ಕೆ ಇವಾಗ ವೀಡಿಯೋ ಗಿಡಿಯೋ ಮಾಡೋ ಪ್ಲಾನ್ ಇಲ್ಲ, ರಿಟರ್ನ್ ಇವಾಗ ರೂಮ್ಗೆ ಹೋಗೋಣ ಬನ್ನಿ. ರೂಮಲ್ಲಿ ಬಂದಿದ್ದೀನಲ್ಲ, ಇವಾಗ ಚೆನ್ನಾಗಿ ಮಾತು ಬರುತ್ತೆ ನನಗೆ. ಸೊ ಏನು ಮಾಡೋಕ್ಕಾಗಿಲ್ಲ, ಓದೇ ಓದೇ ಓದ್ತಾ ಹೋಗ್ತಾ ಟೈಮ್ ಆಗಿದೆ ಗೊತ್ತಾಗಿಲ್ಲ, ಟೈಮಲ್ಲ. ಸೊ ಸ್ವಲ್ಪ ಹೊತ್ತು ಹೋದ ಅಲ್ಲೂ ತಲುಪಿದೆ, ಅಷ್ಟರಲ್ಲಿ ಮಳೆನೇ ಬಂತು. ಸ್ವಲ್ಪ ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು. ಸೊ ನಾನು ಲೇಟ್ ಆದರೆ ಮತ್ತೆ ಜೋರಾಗಿ ಹೊಡೆಯುತ್ತೆ ಅಂತ ಬಂದೆ, ಇಲ್ಲಿ ತಲುಪ್ದಂಗೆ ಮಳೆ ನಿಂತೋಯ್ತು. ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ಬಿಟ್ರೆ ಮುಗೀತಿತ್ತು. ಜಸ್ಟ್ ಈಟಿಂಗ್ shawarma ವ್ಲಾಗ್ ಇವತ್ತು ಹೆಂಗಿರುತ್ತೆ. ಇನ್ಸ್ಟಾಗ್ರಾಮಲ್ಲೂ ಕನ್ ಇದು ತಗೊಬಿಟ್ಟಿದ್ದೀನ ತರ್ಟಿ ಡೇಸ್ ಚಾಲೆಂಜು, ಅದಕ್ಕೂ ಒಂದು ತಲೆ ಬಿಸಿ ಆಗ್ಬಿಟ್ಟಿದೆಯಲ್ಲಪ್ಪ ಇವಾಗ. ಏನಂತ ಡೈಲಿ ಇಲ್ಲೇ ಹಿಂಗೆ ನಿಂತ್ಕೊಂಡು ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಅದನ್ನು ಯಾರು ನೋಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ನಾನು ಫೋನ್ ಇದರೊಳಗೆ ಇಟ್ಟೆ ಹೋಗಿದ್ದೀನಿ, ಲಾಕ್ ಲಾಕಲ್ಲಿ ಮಾಡಿ ಹೋಗಿರೋದು. ಇಲ್ಲಿದೆ ಕೀ, ಇದರಲ್ಲಿ ನೋಡಿದ್ದೆ ಕೀ.
ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಸೊ ಓಪನ್ ಆಯಿತು. ಇವಾಗ ನೋಡಿ ಲೋ ಲೈಟ್ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ಚೆಕ್ ಮಾಡ್ಬೋದಲ್ವ ಇದರಲ್ಲಿ. ಓಕೆ, ಸೊ ಇಲ್ಲೇ ನೋಡೋಣ ಟೈಮ್ ಎಷ್ಟಾಗಿದೆ ಅಂತ. ಐದೂವರೆ. ಓ ಅದೇ ಯಾರು ಬಂದಿಲ್ಲ ಇನ್ನು ನಮ್ಮ ರೂಮ್ಮೇಟ್ಸ್ ಯಾರು. ಐದೂವರೆ ಎಷ್ಟು ಗಂಟೆಗೆ ಹೊರಡೋಣ? ಆರು ಗಂಟೆಗೆ ಹೊರಡೋಣ? ಇಲ್ಲ ಫೈವ್ ಫಿಫ್ಟಿ ಆಟೋ ಕ್ಲೋಸ್ ಆಯಿತು. ಇಲ್ಲಿ ಇವತ್ತೇನು ಪರ್ಚೇಸ್ ಮಾಡಿದೆ ಅಂತ ನಿಮಗೆ ತೋರಿಸೇ ಇಲ್ವಲ್ಲ. ಸೊ ಮಧ್ಯಾಹ್ನ ಹೋದೆ ಸೋಪ್ ತೊಗೊಬರೋಕ್ಕೆ. ಸೊ ಈ ಸೋಪ್ ತಂದಿದ್ದೀನಿ ನೋಡಿ, ಹತ್ತು ರೂಪಾಯಿದು. ಇದು ಎರಡು ತಂದಿದ್ದೀನಿ ಸಿಂಥಾಲ್. ನಾನು ಡೈಲಿ ದೊಡ್ಡ ದೊಡ್ಡದೇ ತರ್ತಾಯಿದ್ದೆ ಸಿಕ್ಸ್ಟಿ ರುಪೀಸ್ದು ಆ ಥರದ್ದು. ನನ್ನ ರೂಮ್ಮೇಟ್ ಹೇಳಿದ್ರು ಸಿಕ್ಸ್ಟಿ ರುಪೀಸ್ಗಿಂತ ಇದು ಬೆಸ್ಟ್ ಅಂತ. ಇವಾಗ ಚೆಕ್ ಮಾಡಿ ನೋಡೋಣ. ನಾನು ತಂದಿದ್ರೆ ಆಲ್ಮೋಸ್ಟು ತ್ರೀ ವೀಕ್ಸ್ ಹತ್ರ ಬರ್ತಿತ್ತು ಒಂದು ಸೋಪು. ಅದು ಡೆಟಾಲು, ಮತ್ತು ಅದು ಬಿಟ್ಟರೆ ಇನ್ಯಾವುದು ನಾನು ಡೆಟಾಲೇ ತಂದಿರೋದು, ಅದು ಬಿಟ್ಟರೆ ನನಗೆ ಯೋಚನೆ ಇಲ್ಲ. ಇದು ಮೆಡಿಮಿಕ್ಸು, ಮೆಡಿಮಿಕ್ಸ್ ಸ್ವಲ್ಪ ಕಮ್ಮಿನೇ ಬರುತ್ತೆ, ಡೆಟಾಲ್ ಸ್ವಲ್ಪ ಜಾಸ್ತಿ ಬರುತ್ತೆ. ಇವಾಗ ಸಿಂಥಾಲ್ ಎರಡು ತಂದಿದ್ದೀನಿ. ಸೊ ಸಿಕ್ಸ್ಟಿ ರುಪೀಸ್ ಲೆಕ್ಕ ಇಟ್ಕೊಂಡ್ರೆ ನೋಡೋಣ ಎಷ್ಟು ದಿನ ಬರುತ್ತೆ ಇದು ಅಂತ. ಇನ್ನೂ ನಾಲ್ಕು ತರಬೇಕು ಆ ಲೆಕ್ಕದಲ್ಲಿ. ಇವಾಗ ಒಂದು ಯೂಸ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಲಾಸ್ಟ್ ಚೇಂಜಿಗೆ ಇದೊಂದು ಶ್ಯಾಂಪು ಕೊಟ್ಟಿದ್ದಾರೆ, ಕ್ಲಿನಿಕ್ ಪ್ಲಸ್ ಎರಡು ತಗೊಂಡೆ ಅಷ್ಟೇ, ಏನಿಲ್ಲ. ಅದೇನೋ ಒಂದು ಕೇಕ್ ತಿಂದೆ, ಅದೆಲ್ಲ ತೋರಿಸಿದ್ನ, ಅದು ತೋರಿಸಿಲ್ಲ ಅನ್ಕೋತೀನಿ. ಬನ್ನಿ ಇವಾಗ ಸ್ವಲ್ಪ ಈ ಡಾಟಾ ಎಲ್ಲ ಫೋನ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ನನಗೆ ಮತ್ತೆ ಈಸಿ ಆಗುತ್ತೆ, ಮತ್ತೆ ಏನಿರಲ್ಲ ವೀಡಿಯೋ. ಮತ್ತೆ ವೀಡಿಯೋನು ಮತ್ತೆ ಅದೇ ಹೊರಗಡೆ ಹೋಗಿ ಒಂದು ಚಿಕ್ಕದಾಗಿ ಒಂದು shawarma ತಿನ್ಕೊಂಡು ಬರೋದೇ ಒಂದು ಆಯಿತು, ಟೈಮ್ ಆಗಿಬಿಟ್ಟಿದೆ. ಬನ್ನಿ, this my vlog is how it's going. ಸ್ವಲ್ಪ ಇಂಗ್ಲೀಷಲ್ಲೂ ಟ್ರೈ ಮಾಡೋಣ ಅಲ್ವಾ ನಾವು ಯು ಎಸ್ ವ್ಲಾಗರ್ ಹತ್ರ. ಸೊ ನಾನು ಒಂದು ಟ್ರೈ ಮಾಡ್ಬೇಕಂತಿದ್ದೀನಿ. ಸೊ ಅದು ನಾನು ಜಸ್ಟ್ ಇವಾಗ ಮಿಮಿಕ್ರಿ ಮಾಡ್ತೀನಿ. ಸೊ ನಾನು ಒಂದು ಕಂಟೆಂಟ್ ಟ್ರೈ ಮಾಡ್ಬೇಕಂತಿದ್ದೀನಿ ಅಂದರೆ ಇಂಗ್ಲೀಷಲ್ಲಿ ಮಾತಾಡಿಕೊಂಡು ಸ್ವಲ್ಪ ಅಮೇರಿಕನ್ ಅಥವಾ ಫಾರಿನರ್ಸ್ ಥರ ಹೋಗಿ ಫುಡ್ ಕೇಳೋದು. ಸೊ ಅದು ಅವರು ಫುಡ್ ಬ್ಲಾಗರ್ಸ್ ತುಂಬ ಫೇಮಸ್ ಇದ್ದಾರೆ. ಸೊ ಡೆಲ್ಲಿ ಅಲ್ಲಿ ಎಲ್ಲ ಹೋಗ್ತಾ ಇರ್ತಾರೆ, ಈ ಕರ್ನಾಟಕ ಬ್ಯಾಂಗ್ಳೂರಿಗೂ ಬರ್ತಾರೆ ಅವರು. ಸೊ ಅದೇನೋ ಬರೀ ಫುಡ್ಡೇ ಸಿಂಪಲಾಗಿ ಒಂದು ಸೈ ಒಂದು ನಿಮಿಷ ವೀಡಿಯೋ ಇರುತ್ತೆ. ಫುಡ್ ತಿನ್ನೋದು, ತಗೊಳ್ಳೋದು, ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಡೋದು. ಸೊ ಅಮೌಂಟ್ ಕೊಡೋ ಸೀನೆಲ್ಲ ನಮ್ಮ ಹತ್ರ ಇಲ್ಲ, ಅಷ್ಟು ಅಮೌಂಟ್ ಇಲ್ಲ. ಸೊ ಪ್ರಾಪರಾಗಿ ಹೋಗೋದು, ಇಂಗ್ಲೀಷಲ್ಲಿ ಮಾತಾಡೋದು. ಸೊ ಅದು ಹೆಂಗೆ ಮಾತಾಡೋದು ನಾನು ಸ್ವಲ್ಪ ಟ್ರೈ ಮಾಡ್ತೀನಿ. ಆ್ಯಕ್ಟಿಂಗ್ ಮಾಡೋದೇ ಹೆವಿ ಕಷ್ಟ ಆಯ್ತಲ್ಲಪ್ಪ ಹಿಂಗೆ. ಅದು what you selling? Gulab jam, gulab jam, okay. One tikka, one one tikka, yeah. How much, how much? Yeah yeah, money money fifty. I one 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 is one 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 piece twenty.
Okay, here I'm in India, coming to the street foods. I'm eating street foods here. It's a gulab jamun, gulab jamun, right? Yeah, yeah. Let's see how it tastes. Oh, thank you. Take it. Keep the chain, keep the chain. Yeah. Here it's going gulab jamun in Bangalore, India. Let's taste. Wow. Brother, super. Very, very nice and too sweetie, sugary. Yeah, it's very nice. <laughs> ಈ ಥರ ಮಾಡ್ಬೇಕಂತ ಇದ್ದೀನಿ, ಬಟ್ ನಾನು ಇಂಗ್ಲೀಷ್ ನೋಡಿದ್ರೆ ಅವ್ರಿಗೆ ಸ್ವಲ್ಪ ಡೌಟ್ ಬಂದ್ಬಿಡತ್ತೆ. ಇಲ್ಲ ನಾನು ಚೈನೀಸ್ ಥರ ಏನಾದರೂ ಮಾಡಬೇಕಷ್ಟೆ, ಅವ್ರಿಗೆ ಅರ್ಥ ಆಗದೆ ಇರೋ ಥರ ಮಾತಾಡಬೇಕು. ಇದು ನೋಡೋಣ ಹೆಂಗೆ ಬಂದಿದೆ ಅಂತ. ಕಿತ್ನಾಗೆ ಹಂಡ್ರೆಡ್ ಹಾಫ್ ಐಸ ಹೋಗುತ್ತೆ, ಹಾಫ್ ಪೈಸಾ ಕುಚ್ नहीं एक बनाओ, बिल बनाना पड़ेगा. तो हाँ पार्सल है, पार्सल यही पर खाना. ಸೊ shawarma ತಿಂತಾ ಇದ್ದೀನಿ, ಹಂಡ್ರೆಡ್ ರುಪೀಸ್ ಅಂತೆ. ಟೇಸ್ಟು ಓಕೆ ಓಕೆ ಅಷ್ಟೇ. ನಮ್ಮದು ವಿರಾಜ್ಪೇಟೆಯಲ್ಲಿ ಇದಕ್ಕಿಂತ ಚೆನ್ನಾಗಿ ಸಿಗುತ್ತೆ. ಸೊ ಇವಾಗ ತಿಂದ್ಬಿಟ್ಟು ಇಲ್ಲಿಂದ ಹೋಗೋಣ. ಟೇಸ್ಟ್ ಅಂದರೆ ಅದೇ ಮಯೋನೀಸ್ ಟೇಸ್ಟ್ ಅಷ್ಟೇ ಬರ್ತಾ ಇದೆ ನನಗೆ, ಅದು ಬಿಟ್ಟು ಏನೂ ಬರ್ತಿಲ್ಲ. ನಿಮಗೆ ಟ್ರಾಫಿಕಿಂದ ಜಾಸ್ತಿ ವಾಯ್ಸ್ ಕೇಳಿಸಲ್ಲ. ತಿಂದ್ಬಿಟ್ಟು ಡೈರೆಕ್ಟ್ ಇವಾಗ ರೂಮ್ಗೆ ಹೋಗೋಣ ಮನೆ. ಸೊ ಟೈಮ್ ಇವಾಗ ಏಳುವರೆ ಆಗಿದೆ. ಇವಾಗಷ್ಟೇ ರೂಮ್ಗೆ ಬಂದಿದ್ದೀನಿ. ಊಟ ಸೆವೆನ್ ತರ್ಟಿಗೆ ಇರುತ್ತೆ. ಸೊ ರಿಪೀಟೆಡ್ ಆಗಿ ಇರುತ್ತೆ, ಅದೇನೋ ಸಿಂಪಲ್ಲಾಗಿರುತ್ತೆ. ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ. ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Simple vlog. Okay, take care, bye bye.
Vote ಬತ್ತೀಯಾ? ಟಾಟಾ.